Hello everyone, welcome to Anushruthi Art Zone. ನೀವು ಈ ತರಹದ ತಾಮ್ರದ ಜಗ್ ಅಥವಾ ತಂಬಿಗೆ ಬಳಸ್ತಾ ಇದ್ದೀರಾ? ಸಾಮಾನ್ಯವಾಗಿ ನೀರನ್ನು ಇಡೋದಕ್ಕೆ ಬಳಸ್ತೀವಿ ನೋಡಿ. ದಿನನಿತ್ಯ ಇದನ್ನು ನಾರ್ಮಲ್ ಆಗಿ ತೊಳೆದ್ರೆ ಅಷ್ಟು ಸರಿಯಾಗಿ ಕ್ಲೀನ್ ಆಗೋದಿಲ್ಲ, ತಾಮ್ರದ ಭಾಗದಲ್ಲಿ ಕಪ್ಪಾಗಿ ಬಿಡುತ್ತೆ. ಈ ತಾಮ್ರದ ಭಾಗದಲ್ಲೂ ಕೂಡ ಚೆನ್ನಾಗಿ ಸ್ವಚ್ಛ ಆಗಬೇಕು ಅಂದರೆ ನಾನೀಗ ನಿಮಗೊಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಚಿಕ್ಕ ಬೌಲ್ನಲ್ಲಿ 2 ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇದಕ್ಕೀಗ ಒಂದು ಚಿಕ್ಕ ಸ್ಪೂನ್ ಉಪ್ಪು, ಹಾಗೆಯೇ ಅಷ್ಟೇ ಅರಿಶಿನ ಸೇರಿಸ್ಕೋಬೇಕು. ನೀವು ಈ ಮಿಕ್ಸ್ಚರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಅಂಗಡಿಯಿಂದ ಯಾವುದೇ ತರಹದ ಪೀತಾಂಬರಿ ಅಥವಾ ಸಬೀನಾ ಇದು ಯಾವುದೇ ಪೌಡರ್ ತರೋದು ಬೇಕಾಗಿಲ್ಲ. ನೋಡಿ, ಈಗಿದಕ್ಕೆ 2 ಸ್ಪೂನ್ನಷ್ಟು ಮೊಸರು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಮೂರು ಚಮಚ ಆಗೋಷ್ಟು ನಿಂಬೆ ಹುಳಿ ಹಾಕ್ಕೋಬೇಕು. ಇಲ್ಲಿ ಮೊಸರು ಹುಳಿಯಾಗಿದ್ದರೆ ಒಳ್ಳೆಯದು. ತುಂಬ ಹುಳಿಯಾಗಿದೆ ಮೊಸರು ತಿನ್ನೋದಕ್ಕೆ ಬೇಡ ಅಂತ ಇಡ್ತೀವಲ್ವ, ಆ ತರಹದ ಮೊಸರು ಈ ರೀತಿ ತೊಳೆಯೋದಕ್ಕೆ ಉಪಯೋಗ ಆಗುತ್ತೆ. ಇದನ್ನು ಒಂದು ಸ್ಪೂನ್ನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ಜಗ್ ತೊಳಿತಾ ಇರೋದ್ರಿಂದ ಇಷ್ಟು ಕ್ವಾಂಟಿಟಿನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಪಾತ್ರೆಗಳು ಜಾಸ್ತಿ ಇದ್ದರೆ ಕಡಲೆ ಹಿಟ್ಟು, ಮೊಸರು, ಅರಿಶಿನ ಇದೆಲ್ಲದರ ಪ್ರಮಾಣ ಹೆಚ್ಚಿಗೆ ತಗೋಬೇಕು. ಈಗ ನೋಡಿ, ಈ ಮಿಕ್ಸ್ಚರ್ನ ಜಗ್ಗಿನಲ್ಲಿರೋ ತಾಮ್ರದ ಭಾಗದಲ್ಲಿ ಹಾಕ್ತಾ ಇದ್ದೀನಿ. ಇದನ್ನೀಗ ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಒಂದು ಲೇಯರ್ ಚೆನ್ನಾಗಿ ಹಚ್ಕೋಬೇಕು. ಈ ತರಹ ಮಿಕ್ಸ್ಚರ್ ನೀವು ಉಪಯೋಗಿಸೋದ್ರಿಂದ ತಿಕ್ಕಿ ತೊಳಿಬೇಕಾಗಿರೋ ಅವಶ್ಯಕತೆ ಕೂಡ ಬರೋದಿಲ್ಲ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ದಿನನಿತ್ಯ ಉಪಯೋಗ ಆಗುವಂತಹ ಸುಮಾರು ಟಿಪ್ಸ್ಗಳ ವಿಡಿಯೋಗಳು ಸಿಗುತ್ತೆ. ನೀವು ಎಲ್ಲವನ್ನು ನೋಡಿರಲಿಲ್ಲ ಅಂದರೆ ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ನೋಡಿ, ಜಗ್ಗು ಪೂರ್ತಿಯಾಗಿ ಈಗ ಒಂದು ಲೇಯರ್ ಈ ಮಿಶ್ರಣನ ಹಚ್ಚಿದ್ದೀನಿ. ತಾಮ್ರದ ಭಾಗದಲ್ಲಿ ಮಾತ್ರ ಹಚ್ಚಬೇಕು, ಸ್ಟೀಲ್ನ ಪೋರ್ಷನ್ಗೆ ಈ ಮಿಕ್ಸ್ಚರ್ ಯೂಸ್ ಮಾಡೋದು ಸರಿ ಹೋಗೋದಿಲ್ಲ. ನಿಮಗೆ ಟೈಮ್ ಇದ್ದರೆ ಹೀಗೆ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಈ ರೀತಿಯಾಗಿ ಬಿಡಲೇಬೇಕು ಅಂತೇನಿಲ್ಲ, ತಕ್ಷಣ ಕೂಡ ತೊಳಿಬಹುದು. ನೋಡಿ, ಇಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಡಿಫ್ರೆನ್ಸ್. ತಾಮ್ರದ ಭಾಗದಲ್ಲಿ ಸ್ವಚ್ಛತೆ ಕಾಣ್ತಾ ಇದೆ ಅಲ್ವಾ? ನೋಡಿ, ಜಸ್ಟ್ ಕೈಯಿಂದ ಈ ರೀತಿಯಾಗಿ ಅದನ್ನು ಒರೆಸ್ಕೊಂಡ್ರೆ ಸಾಕು, ಎಷ್ಟು ಕ್ಲೀನ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ನಾನಿಲ್ಲಿ ಇದನ್ನು ಉಜ್ಜಿ ತಿಕ್ಕಿ ತೊಳೆಯೋದಕ್ಕೆ ಯಾವುದೇ ತರಹದ ಬ್ರಷ್ ಕೂಡ ಉಪಯೋಗಿಸಿಲ್ಲ. ಜಸ್ಟ್ ಕೈಯಿಂದ ಅದನ್ನು ಎಲ್ಲ ಕಡೆ ಹಚ್ಚಿದ್ದೆ ಮಾತ್ರ. ನೋಡಿ, ಇದನ್ನು ಈಗ ನೀರಿನಿಂದ ತೊಳೆದಿದ್ದೇನೆ. ತಾಮ್ರದ ಭಾಗದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಕ್ಲೀನ್ ಆಗಿದೆ ಅಂತ. ಎಲ್ಲೂ ಸ್ವಲ್ಪವೂ ಕೂಡ ಕಪ್ಪು ಕಲೆ ಕಾಣೋದಿಲ್ಲ. ನೋಡಿದ್ರಲ್ಲ, ಎಲ್ಲ ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನೇ ಬಳಸಿ ತಾಮ್ರದ ಜಗ್ನ ಎಷ್ಟು ಬೇಗನೆ ತಿಕ್ಕುವ ಉಜ್ಜುವ ಗೋಜಿಲ್ಲದೇನೆ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಅಂತ. ನೀವು ಖಂಡಿತ ಟ್ರೈ ಮಾಡಿ. ಅಂಗಡಿಯಿಂದ ದುಡ್ಡು ಕೊಟ್ಟು ಯಾವುದೇ ಪೌಡ್ರ್ ತರೋ ಅವಶ್ಯಕತೆ ಇಲ್ಲ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.